ನಾನು ಫಸ್ಟ್ ಟೈಮ್ ಇದನ್ನು ಅಟೆಂಡ್ ಮಾಡ್ತಿರೋದು, ಶಾಕ್ ಆಗ್ತಾಯಿದೆ.
ಯೂಟ್ಯೂಬ್ ಅಲ್ಲಿ ಬರ್ತಾ ಇದೀವಿ ನೋಡಿ.
ಅನುಪಲ್ಲವಿ ಯೂಟ್ಯೂಬ್ ಚಾನಲ್.
ಕಷ್ಟ ಆಗ್ತಾ ಇದೆ.
ತುಂಬಾ ಕಷ್ಟ ಬೀಳ್ತಾ ಇದಾರೆ ಇದು. ಮೇಡಮ್, ದಯವಿಟ್ಟು ಸಿನಿಮಾ ನೋಡ್ಬೇಕು ನೀವು.
ಏನ್ ಗುರು ಸಮಾಚಾರ?
ಇಲ್ಲೇ ಹೊಡಿದಿದೆ, ಕಿಕ್ ಕೊಡ್ತೀನಿ. ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಹೊರಗೆ ಹೋಗ್ತಾ ಇದ್ದೀನಿ. ಆ, ನಾನು ಫಸ್ಟ್ ಟೈಮ್ ಇದನ್ನು ಅಟೆಂಡ್ ಮಾಡ್ತಿರೋದು. ಮೇ ಬಿ ನಾನು ಅನ್ಕೊಂಡಿರೋ ಥರ ಸಿಮಿಲಾರಿಟೀಸ್ ಇರುತ್ತೇನೋ ಗೊತ್ತಿಲ್ಲ ನನಗೆ. ಅಲ್ಲಿ ಹೋಗ್ಬಿಟ್ಮೇಲೆ ಗೊತ್ತಾಗುತ್ತೆ. ನನ್ನ ಫ್ರೆಂಡ್ಸು ನನ್ನ ಜೊತೆ ಬರ್ತಾರೆ. ಇವತ್ತು ನಾನು ಏನು ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ ಎಲ್ಲನೂ ಟ್ಯಾಗ್ ಮಾಡಿರ್ತೀನಿ. ಆ್ಯಂಡ್ ಇಷ್ಟೊಂದು ಬೆಳ್ಳಗೆ ಕಾಣಿಸ್ತಾ ಇದ್ದೀನಿ, ನನಗೆ ಶಾಕ್ ಆಗ್ತಾಯಿದೆ. ಆ್ಯಂಡ್ ಈ ಡ್ರೆಸ್ಸು ನಾನು ನಮ್ಮ ಮನೆ ಹತ್ರ ಇರೋ ಅಂಗಡಿಯಲ್ಲಿ ತೊಗೊಂಡಿದ್ದು, ನಿಯರೆಸ್ಟ್ ಶಾಪಲ್ಲಿ. ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಇತ್ತು ಇದ್ರ ಕಾಸ್ಟು, ಬಟ್ ನಾನು ತೌಸಂಡ್ ಹಂಡ್ರೆಡ್ ಏನೋ ಕೊಟ್ಟೆ. ಇದು ತೊಗೊಂಡು ಆಲ್ಮೋಸ್ಟ್ ಒಂದು ಏಳು ಎಂಟು ತಿಂಗಳು ಆಗೇ ಹೋಯಿತು. ಯಾವುದೋ ಹಬ್ಬಕ್ಕೆ ಅಂತ ತಗೊಂಡೆ, ನೆನಪಿಲ್ಲ ಯಾವ ಹಬ್ಬಕ್ಕೆ ಅಂತ, ಬಟ್ ನಾನು ಹಾಕ್ಕೊಂಡಿರಲಿಲ್ಲ. ಸೊ ಅಟ್ಲೀಸ್ಟ್ ಇವತ್ತಾದರೂ ಹಾಕೊಳ್ಳೋಣ ಅಂದ್ಬಿಟ್ಟು ಇವತ್ತು ಹಾಕ್ಕೊಂಡೆ. ಈ ಡ್ರೆಸ್ ಹಾಕೊಂಡಿದ ತಕ್ಷಣ ನನ್ನ ಫೇಸ್ ಕಂಪ್ಲೆಕ್ಷನ್ ಫುಲ್ಲು ಎನ್ಹ್ಯಾನ್ಸ್ ಆಗೋಯಿತು. So I am looking bright ಅಲ್ವಾ? ಸೊ ಈ ಡ್ರೆಸ್ದು ಲಿಂಕ್ ಕೊಡೋಕ್ಕಾಗಲ್ಲ. ನೀವು ಬೇಕಿದ್ರೆ ಈ ಡ್ರೆಸ್ನ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಇದ್ರದ್ದು ಸಿಮಿಲರ್ ಡ್ರೆಸ್ ಏನಾದರೂ ಸಿಗಬಹುದೇನೋ ಅಂತ ನನ್ನ ಅನಿಸಿಕೆ. ಸೊ ಇಷ್ಟೇ. ಆ್ಯಂಡ್ ಮೇಕಪ್ ಏನೇನು ಯೂಸ್ ಮಾಡಿದ್ದೀನಿ ಎಲ್ಲನೂ ಟ್ಯಾಗ್ ಮಾಡಿರ್ತೀನಿ. ನಂಗೆ ಗೊತ್ತು ನಾನು ರೆಗ್ಯುಲರ್ ಮೇಕಪ್ ಏನು ಮಾಡ್ತೀನಿ ಅಂತ, ನಿಮಗೂ ಗೊತ್ತು ನಾನು ಏನು ಮಾಡ್ತೀನಿ ಅಂದ್ಬಿಟ್ಟು. ಇವತ್ತಾದರೂ ಒಂದು ಸತಿ ಯಾವ್ದಾದ್ರು ಫಂಕ್ಷನ್ಗೆ ಜಾಸ್ತಿ ಮೇಕಪ್ ಮಾಡ್ಕೊಂಡು ಹೋಗ್ತೀನಿ, ಸರಿ? ನಾ ಅದು ವೀಡಿಯೋ ಮಾಡಿ ತೋರಿಸ್ತೀನಿ. ಪ್ರಜ್ವಲ್ ಅಣ್ಣನ ಮೀಟ್ ಮಾಡಿ ತುಂಬ ದಿವಸನಾಗಿತ್ತು. ಶೂಟಿಂಗ್ ಶುರುವಾದಾಗಿಂದ ನಾನು ಅವ್ರನ್ನ ಮೀಟೇ ಮಾಡಿರಲಿಲ್ಲ. ಹಾಗಾಗಿ ಒಂದು ಅಣ್ಣಂಗೆ ಒಂದು ಸರ್ಪ್ರೈಸ್ ಕೊಟ್ಟೆ, ಹೋಗಿ ವಿಸಿಟ್ ಮಾಡಿದೆ, ಅಣ್ಣನ ಹತ್ರ ಮಾತಾಡಿಸ್ಕೊಂಡು ಜೊತೆಗೆ ಅಣ್ಣನೂ ಕರ್ಕೊಂಡು ಹೊರಟೆ.
ಅಂಗಡಿ ಹೋಗೋಣ ಅಂತ ಬಂದೆ.
ನೀನು ಬಂದೇ ಫೋನ್ ಹಾಕ್ತೇನೆ ನೀನು ನನಗೆ.
ಫುಲ್ ಹೊಗೆ ಎಲ್ಲ ಹಾಕ್ಬಿಟ್ಟು ನೀನು ಧೂಪ.
ಅಕ್ಕ ಹಿಂಗ್ ಹಿಂಗ್ ಹೇಳ್ತಾರೆ, ಹಿಂಗ್ ಬದಲಾಲ ಅಂತ. ಯೂಟ್ಯೂಬ್ ಅಲ್ಲಿ ಬರ್ತಾ ಇದೀವಿ ನೋಡಿ. ಫೋನ್ ಪೇ ಕರೋದು.
ಬನ್ನಿ ಅಣ್ಣ, ಯಾಕೆ Anupallavi YouTube channel promotion ಬಂದಿದೆ.
ಅವಾಗ ತಿನ್ಕೊಂಡು ಮಿಕ್ಕಿದ ತಿನ್ಕೊಂಡು ಹೋಯ್ತಾನಂತೆ ಗಣೇಶ.
ಹಾ, ಬರ್ಬೇಕು ಗೆಳೆಯರೇ.
ಚೆನ್ನಾಗಿದೆ ಜಾತ್ರೆ, ಕಡಲೆಕಾಯಿ ತುಂಬಾನೇ ಇದೆ.
ಫಸ್ಟ್ ಟೈಮ್ ಬಂದ್ಬಿಟ್ಟು ನಂಗೆ ಏನೋ ಒಂಥರ ಬೇರೆ ಲೋಕಕ್ಕೆ ಬಂದಿದ್ದೀನಿ ಅನಿಸ್ತೈತೆ.
ಬಾ, ನೀನೇ ಹೇಳಿ.
ಬಾ ತೋರ್ಸಿ ಬಾ, ಇನ್ನೊಂದು ಲೋಕ ದೇವಸ್ಥಾನ ಮಾಡು.
ತುಂಬಾ ಚೆನ್ನಾಗಿರುತ್ತೆ ದೇವಸ್ಥಾನ ಎಲ್ಲ.
ಎಲ್ಲ ಕಡೆ
ನಮ್
ತಗೊಳಕ.
ಇವರಿಬ್ರು ಎಲ್ಲೋ ಜಾತ್ರೆ.
ನನಗೆ ಯಾರೋ ಏಲಿಯನ್ ಕರ್ಕೊಂಬಂದಂಗ
ನಾನು ಫಸ್ಟ್ ಟೈಮ್ ಬಂದಿದ್ದೀನಿ, ನಿಜವಾಗ್ಲೂ ಏಲಿಯನ್ ತರಾನೇ ಆಗ್ಬಿಟ್ಟಿದೆ ನಂಗೆ ಪರಿಸ್ಥಿತಿ.
ಹೇಳು, ನೀನ್ ಎಕ್ಸ್ಪೀರಿಯನ್ಸ್ ಹೇಳು, ಪರವಾಗಿಲ್ಲ. ಹೇಳ್ಕೊ ಹೇಳ್ಕೊ, ವ್ಯೂವರ್ಸ್ ಹತ್ರ ಹೇಳ್ಕೊ.
ಕಷ್ಟ ಆಗ್ತಾ ಇದೆ.
ಜಾತ್ರೆ ಜಾತ್ರೆ ನೋಡಿಲ್ಲ ಅಂತ ಹೇಳ್ತಾ ಇರೋ ಫಸ್ಟ್ ಹುಡುಗಿ ಇವಳೆ.
ಅದ್ ಆಮೇಲೆ ಹೇಳ್ತೀನಿ ಇರೇ, ಎಡಿಟ್ ಮಾಡ್ತಾನೆ.
ಏ, ಜಾತ್ರೆ ನೋಡಿದೀನಿ ಕಣೆ, ಬಟ್ ಇದು ಫಸ್ಟ್ ಟೈಮ್ ಬರ್ತಿರೋದು ನಾನು.
ಜಾತ್ರೆಯಲ್ಲಿ ಜನ ಇರಬಾರ್ದಂತೆ, ತುಂಬಾ ಫ್ರಸ್ಟ್ರೇಟ್ ಆಗಿದ್ದಾಳೆ ಅನು.
ನಿನ್ಗೊಬ್ರಿ ನಿನ್ಗೊಬ್ಳಿಗೋಸ್ಕರ ಒಂದ್ ಜಾತ್ರೆ ಮಾಡ್ಸೋಣ.
ಕರ್ನಾಟಕ ಭಾಷೆ ಕನ್ನಡ.
ಅಳ ಅಳ ಬೇಡ ಸುಮ್ನಿರ, ಜಾತ್ರೆನೇ ಆಗೋಯ್ತೀರಿ.
ತಿನ್ಕೊಂಡು ಹೊಡೋಗೋಣ, ಚಿರ್ಮುರಿ ತಿನ್ಕೊಂಡು ಹೊಡೋಗೋಣ ಸಾಕು.
ಇದು ಕಾಣ್ಸ್ ಇವಾಗ ಹೇಳು. ದುರಾಸೆ ಬರೀ. ಹಾ ಬಾಕಿ ಅಲ್ಲಿ ಎಷ್ಟು ಪರವಾಗಿಲ್ಲ, ಕಡೆ ಮೇಲೆ ಹೋಗುತ್ತೆ. ಮಾವಿನಕಾಯಿ ಯಾವಾಗ್ಲೂ ಚೆನ್ನಾಗಿರುತ್ತೆ, ಯಾವಾಗ ಕೊಟ್ರು ಬೇಡ ಅನ್ಸಲ್ಲ.
ತುಂಬಾ ಕಷ್ಟ ಬೀಳ್ತಾ ಇದಾರೆ ಇದು ಮೇಡಮ್, ದಯವಿಟ್ಟು ಸಿನಿಮಾ ನೋಡ್ಬೇಕು ನೀವು. ಎಲ್ಲರೂ ಚಿತ್ರರಂಗದಲ್ಲಿ ನೋಡ್ಬೇಕಾಗಿರೋ ಮರ್ಯಾದೆ ಪ್ರಶ್ನೆ. ಸರ್, ಎಲ್ಲರೂ ಕೇಳಿಸ್ಕೊಂಡು ಹೋಗೋದಲ್ಲ ಸರ್, ನಿಮ್ ಮನ್ಸಿಗೆ ತಗೊಳ್ಳಿ. ಒಂದ್ಸತಿನಾದ್ರು ನಾವ್ ಹೇಳಿದ್ನ ಗಂಟ್ಲು. ಕಳ್ಳೆಕಾಯಿ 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 ಬಾಬು ಅಣ್ಣನ್ ಕಳ್ಳೆ.
ಎಷ್ಟ್ ಚೆನ್ನಾಗ್ ಮಾಡಿದ್ರು ನೋಡೆ ಅನು, ಇದ್ ನೋಡೆ.
ಕಳ್ಳಿ ಕಳ್ಳಿ ತರ ನೋಡ್ಬೇಡಿ ಗಣೇಶ ನೋಡಿ. ಅದ್ ಅದರಂತೂ ನಾನು
ಓ ಎರಡು ಬೇಡ ನಮ್ಗೆ, ಆರು ಆರು ಓ ಇಲ್ಲಿ ನಾಲ್ಕು.
ಬೇಕಂತ ಅಲ್ಲಿ ಸ್ಲೈಡ್ ಮಾಡಿದಾರೆ ನೋಡಿ ಅವರು.
ಅಣ್ಣ
ಹತ್ತೊಂಬತ್ತು ಏನೈತೆ?
ಯಾಕೋ ಅಕ್ಕ ಬ್ಯಾಗ್ ಹಾಕೋ, ಬ್ಯಾಗ್ ಹಾಕೋ.
ಮೂರು ಲೈನಾಗಿ ಮೂರೇ ಹೋಗ್ಲಿ ಬಿಡು. ನಾಲ್ಕು
ಏ ಸೇ ಏ ಏ ವಿನ್ the match.
ಮೆತ್ತಗ ಹಾಕು ಅಣ್ಣ. ಅರ್ಪಿ ಹಾ ಅಯ್ಯೋ ಅಯ್ಯೋ ವಾ ಮೆಲ್ಲ. ಅಯ್ಯೋ
ತಗೋ ನೀನ್ ಹಾಕುವ.
ಇದೇನೋ ಸೊಟ್ಟುಗೈತೆ ಅನ್ಸ್ತಾ ಇದೆ ನನಗೆ.
ಇನ್ನೊಂದ್ಸತಿ ಹಾಕು. ಬನ್ನಿ ಆಡೋಣ. ಇಷ್ಟಕ್ಕೆಲ್ಲ ಹೆದರ್ತಾರ? ಛಾ, ಈ ತರ ಆದ ಗೊತ್ತಿರ್ಲಿಲ್ಲಪ್ಪ. ಛಾ,
ಏನ್ ಅನ್ಸ್ತಾ ಇದೆ ಅನು?
ಮಜಾ ಇರುತ್ತೆ, ಆಡಿದ್ದೀನಿ ತುಂಬಾ ಸಲ.
ಅನು ಬಾಯ್ ಅನು. ಏಯ್ ಕೂದಲು ಕಟ್ಕೋ.
ಆರಾಮಾಗಿ ಕೂತವ್ರೆ.
ಅವ್ರು ಕಂಡ್ಬಿಟ್ಟಾರ ನೋಡಿ. ಏನ್ ಗುರು ಸಮಾಚಾರ? ಇಲ್ಲಿದ್ಯಾ? ಹೆಂಗಿತ್ತು ಅವನು? ಹೆಂಗಿತ್ತು
ಎಣ್ಣೆ ಹೊಡಿದಿದೆ ಕಿಕ್ ಕೊಡ್ತೀನಿ.
ಹಾ, ನನಗೆ ನಾನು ಫುಲ್ ಕಿರ್ಚಾಡ್ಬಿಡ್ತದೆ ನಾನು.
ನಿಂಗೆ? ಆಯ್ ಮಾಡಿ ಇಲ್ಲಿ. ಗಾಬರಿ ಆಗ್ಬಿಟ್ಟು ಇವಾಗ ವಿಕ್ಟ್ರಿ ಸಿಂಬಲ್ ತೋರಿಸ್ತಾವ್ರ ನೋಡಿ, ಹಿಂಗೆ ಜನ.
ಸಕ್ಕತ್ತಾಗುತ್ತೆ, ಹೆದರ್ಕೊಳ್ತಾಳೆ ಅವಳು. ಕೀರ್ತಿ ಅಂತೂ ಸತ್ಯ ಅಳ
ಕಣ್ಣನ್ ಬಿಡ್ಲೇ ಇಲ್ಲ, ಕಣ್ ಮುಚ್ಕೊಂಡೇ ಇದ್ದೆ ನಾನು.
ಊರಿಂದ ಜಾಲಿ ಜಾಲಿ.
ಫುಲ್ ಜಾಲಿ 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 ಫುಲ್ ಜಾಲಿ. ಪವರ್ ಹೋಗ್ಬಿಟ್ಟಿದೆ ಅದ್ರಲ್ಲಿ.
ಅದು ಸುಸ್ತಾಗ್ಬಿಟ್ಟಿದೆ ಇದಕ್ಕೆ.
ಸತ್ತ
ನಾನು ತುಂಬಾ ಎನರ್ಜೆಟಿಕ್ ಆಗಿದ್ದೀನಿ.
ಮುಗಿ.
ಇನ್ನೊಂದ್ಸತಿ
ಮೆಂಟಲ್ ಟಾರ್ಚರ್ ಎಲ್ಲಿ ಇಲ್ಲೇ ಇದೆ. ಮೆಂಟಲ್ ಟಾರ್ಚರ್ ಅನ್ಬೋದು ಸಾಕಾಯ್ತು. ಒಳಗಡೆ ಕಷ್ಟಪಟ್ಟು ನಡ್ಕೊಂಡ್ ಬಂದೀನಿ ಆಚೆ, ಇಲ್ಲಿ ಇನ್ನೊಂಥರ ಮೆಂಟಲ್ ಟಾರ್ಚರ್ ಕೊಡ್ತಾರೆ ಜನ. ಏನ್ ಮಾಡೋದು?
ಹೆಂಗಿತ್ತು ಜಾತ್ರೆ?
ಸಕ್ಕತ್ತಾಗಿತ್ತು. ಹೇಳಕ್ಕಾದ್ರೂ ಬಿಡ್ತಾರ ಜನ. ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಇವ್ರ ಹತ್ರ ನಮ್ಗೆ?
ಹೇಳು ಹೇಳಿ, ಹೆಂಗಿತ್ತು ಜಾತ್ರೆ? ಹೆಂಗಿತ್ತು?
ಪವರ್ ಇಲ್ವಾ ನಿಮ್ಮ ಹತ್ರ?
ಕಣ್ಣು ಕಣ್ಣು
ಹೆಂಗಿತ್ತು ಜಾತ್ರೆ? ಹಲೋ ಮ್ಯಾಮ್, ಹೆಂಗಿತ್ತು ಜಾತ್ರೆ? ಹೆಂಗಿತ್ತು?
ಸಕ್ಕದಾಗಿತ್ತು.
ಹಲೋ ಮಿಸ್ಟರ್, ಹೆಂಗಿತ್ತು ಜಾತ್ರೆ? ಚೆನ್ನಾಗಿತ್ತಾ?
ಸುಮ್ನಿರು, ಆ ಚಿಕ್ಕ ಮಗುನ ಕೂತೈತೆ ಈ ಕಡೆ ಕೇಳೋರು. ಎಲ್ಲೇ ಮೊಬೈಲ್ ಹಿಂಗೆ.
ನಿಂಗ್ ಸಿರಿ ಅಲ್ವಾ? ನಂಗ್ ಭಯ ಆಗ್ತಾ ಇದೆ.
ಖುಷಿ ಖುಷಿ, ಏನಾಗಲ್ಲ ಅರ್ಕೆ, ಸುಮ್ನೆ ಅದು ಫಾಸ್ಟ್ ಅಂತ ಅನ್ಸುತ್ತೆ ಅಷ್ಟೇ.
ನಂಗ್ ಸೀರಿಯಸ್. ಓ, ಇಷ್ಟು ಮೇಲೆ.
ಕೆಳಗ್ ನೋಡ್ಬೇಡ ನೀನು. ನೀನ್ ಎದುರಿಸುತ್ತ ನನಗೂ ಎದುರಿಸ್ತಾ ಇದೀಯ, ಹೇಳ್ತಾ ಇದೀನಿ ನೋಡು ನಾನು.
ನಂಗ್ ಸೀರಿಯಸ್ಲಿ ಭಯ.
ಸುಮ್ನೆ ಇರು. ನಾನು ನೋಡು ಅಷ್ಟು ಆ, ತೋರ್ಸ್ಕೊಳ್ದೆ ಕೂತಿದ್ದೀನಿ ಆರಾಮಾಗೆ.
ಹ್ಮ್ ಎಷ್ಟು ಹೈಟ್ ಅಲ್ಲಿ ಇದೀನಿ ನೋಡಿ, ಕೆಳಗಡೆ ಎಲ್ಲ ಹೆಂಗಿದೆ.
ಅಲ್ಲ,
ಸೀರಿಯಸ್ಲಿ
ಟ್ರೈನ್ ಟ್ರೈನ್ ಹೋಗ್ತದೆ, ಟ್ರೈನ್ ತೋರ್ಸು. ಏನಾಗಲ್ಲ, ಏನಾಗಲ್ಲ.
ಇದು ಬೊಂಬೆಗಳು.
ಹ್ಮ್, ಎಷ್ಟ್ ಸಕ್ಕತ್ತಾಗಿದೆ ಅಲ್ಲ? ಅಲ್ಲಿ ವಾಮನ ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾರೆ.
ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನಾನು ಕಡಲೆಕಾಯಿ ಪರಿಷೆನ ಅಟೆಂಡ್ ಮಾಡಿದ್ದು. ಒಂಥರ ಚೆನ್ನಾಗಿತ್ತು, ಬಟ್ ತುಂಬ ಜನ ಇದ್ದರು, ನಮಗೆ ನಡೆಯೋಕ್ಕೆ ಕಷ್ಟ ಆಗ್ತಿತ್ತು. ಹಾಗಾಗಿ ಸರಿಯಾಗಿ ವ್ಲಾಗೆಲ್ಲ ಮಾಡೋಕ್ಕಾಗಿಲ್ಲ. ಏ ನಾನು ಜಾತ್ರೆ ನೋಡಿಲ್ಲ ಅಂತಲ್ಲ, ನಾನು ಜಾತ್ರೆಗೆ ಹೋಗಿದ್ದೀನಿ, ಅಲ್ಲಿ ಇದ್ದು ಕೆಲಸ ಎಲ್ಲ ಮಾಡಿ ಬಂದಿದ್ದೀನಿ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟೇ, ಓಕೆ ಬಾಯ್.